ಬೈಬಲ್ನಲ್ಲಿ ಸೃಷ್ಟಿಯ ವಿವರಣೆ. ಸೃಷ್ಟಿ ಹೇಗೆ ಆಯ್ತು ಇದರ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ಬೈಬಲ್, ವಿಶೇಷವಾಗಿ ಅದರ ಹಳೆಯ ಒಡಂಬಡಿಕೆಯ ಮೊದಲ ಪುಸ್ತಕವಾದ ಆದಿಕಾಂಡ, ಸೃಷ್ಟಿಯ ಬಗ್ಗೆ ವಿವರವಾದ ಕಥೆಯನ್ನು ನೀಡುತ್ತದೆ. ಇದು ದೇವರೇ ಎಲ್ಲವನ್ನೂ ಸೃಷ್ಟಿಸಿದನೆಂದು ಹೇಳುತ್ತದೆ ಮತ್ತು ಇದನ್ನು 6 ದಿನಗಳಲ್ಲಿ ಮಾಡಿದ್ದಾನೆ ಎಂದು ವಿವರಿಸುತ್ತದೆ. ಇಲ್ಲಿ ದಿನ ಎಂಬ ಪದವು 24 ಗಂಟೆಗಳ ಕಾಲಾವಧಿಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ನಿರ್ದಿಷ್ಟ ಸೃಷ್ಟಿ ಕಾರ್ಯ ನಡೆದ ಅವಧಿಯನ್ನು ಸೂಚಿಸುತ್ತದೆ. ಬೈಬಲ್ ಪ್ರಕಾರ ಸೃಷ್ಟಿ ಹೇಗೆ ನಡೆಯಿತು? ಮೊದಲ ದಿನ. ಭೂಮಿಯು ಅಸ್ವರೂಪವಾಗಿ ಶೂನ್ಯವಾಗಿತ್ತು, ಆಳವಾದ ನೀರಿನ ಮೇಲೆ ಕತ್ತಲು ಆವರಿಸಿತ್ತು. ದೇವರ ಆತ್ಮವು ನೀರಿನ ಮೇಲೆ ಚಲಿಸುತ್ತಿತ್ತು. ದೇವರು ಬೆಳಕಾಗಲಿ ಎಂದು ಹೇಳಿದಾಗ ಬೆಳಕು ಉಂಟಾಯಿತು. ದೇವರು ಬೆಳಕನ್ನು ಮತ್ತು ಕತ್ತಲನ್ನು ಬೇರ್ಪಡಿಸಿ ಬೆಳಕಿಗೆ ಹಗಲು ಮತ್ತು ಕತ್ತಲೆಗೆ ರಾತ್ರಿ ಎಂದು ಹೆಸರಿಸಿದನು. ಇದನ್ನೇ ಮೊದಲ ದಿನವೆಂದು ಪರಿಗಣಿಸಲಾಯಿತು. ಎರಡನೆಯ ದಿನ. ದೇವರು ನೀರುಗಳ ನಡುವೆ ವಿಸ್ತಾರವಾದ ಗುಮ್ಮಟವು ಉಂಟಾಗಲಿ, ಅದು ನೀರುಗಳನ್ನು ನೀರುಗಳಿಂದ ಬೇರೆ ಮಾಡಲಿ ಎಂದು ಹೇಳಿದನು. ದೇವರು ಈ ಗುಮ್ಮಟಕ್ಕೆ ಆಕಾಶವೆಂದು ಹೆಸರಿಸಿದನು. ಹೀಗೆ ಆಕಾಶದ ಕೆಳಗಿನ ನೀರುಗಳು ಮತ್ತು ಆಕಾಶದ ಮೇಲಿನ ನೀರುಗಳು ಬೇರೆಯಾದವು. ಮೂರನೆಯ ದಿನ. ದೇವರು ಆಕಾಶದ ಕೆಳಗಿರುವ ನೀರುಗಳು ಒಂದೇ ಸ್ಥಳದಲ್ಲಿ ಒಟ್ಟುಗೂಡಲಿ ಮತ್ತು ಒಣ ನೆಲವು ಕಾಣಿಸಲಿ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ದೇವರು ಒಣ ನೆಲಕ್ಕೆ ಭೂಮಿ ಎಂದು, ಒಟ್ಟುಗೂಡಿದ ನೀರುಗಳಿಗೆ ಸಮುದ್ರಗಳು ಎಂದು ಹೆಸರಿಸಿದನು. ನಂತರ ಭೂಮಿಯು ಸಸ್ಯಗಳನ್ನು, ಬೀಜ ಬಿಡುವ ಕಾಯಿಪಲ್ಯದ ಗಿಡಗಳನ್ನು ಮತ್ತು ಬೀಜವುಳ್ಳ ಹಣ್ಣಿನ ಮರಗಳನ್ನು ಬೆಳೆಯಿಸಲಿ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ನಾಲ್ಕನೆಯ ದಿನ. ದೇವರು ಹಗಲನ್ನು ರಾತ್ರಿಯಿಂದ ಬೇರೆ ಮಾಡುವ ಬೆಳಕುಗಳು ಆಕಾಶದ ವಿಶಾಲದಲ್ಲಿ ಇರಲಿ, ಅವು ಗುರುತುಗಳಾಗಿರಲಿ, ಕಾಲಗಳನ್ನು ದಿನ ಸಂವತ್ಸರಗಳನ್ನು ತೋರಿಸಲಿ ಎಂದು ಹೇಳಿದನು. ದೇವರು ಹಗಲನ್ನು ಆಳಲು ದೊಡ್ಡ ಬೆಳಕನ್ನು ಸೂರ್ಯ ಮತ್ತು ರಾತ್ರಿಯನ್ನು ಆಳಲು ಚಿಕ್ಕ ಬೆಳಕನ್ನು ಚಂದ್ರ ಮಾಡಿದನು. ನಕ್ಷತ್ರಗಳನ್ನು ಸಹ ಮಾಡಿದನು. ಐದನೆಯ ದಿನ. ದೇವರು ಚಲಿಸುವ ಜೀವಜಂತುಗಳನ್ನು ನೀರುಗಳು ಸಮೃದ್ಧಿಯಾಗಿ ಬರಮಾಡಲಿ, ಭೂಮಿಯ ಮೇಲೆ ಆಕಾಶದ ವಿಶಾಲದಲ್ಲಿ ಪಕ್ಷಿಗಳು ಹಾರಾಡಲಿ ಎಂದು ಹೇಳಿದನು. ದೇವರು ದೊಡ್ಡ ತಿಮಿಂಗಿಲಗಳನ್ನು, ನೀರಿನಲ್ಲಿರುವ ಎಲ್ಲ ರೀತಿಯ ಜೀವಿಗಳನ್ನು ಮತ್ತು ರೆಕ್ಕೆಗಳಿರುವ ಎಲ್ಲ ಪಕ್ಷಿಗಳನ್ನು ಸೃಷ್ಟಿಸಿದನು. ದೇವರು ಅವುಗಳಿಗೆ ಸಂತಾನೋತ್ಪತ್ತಿ ಮಾಡಿ ಹೆಚ್ಚಾಗುವಂತೆ ಆಶೀರ್ವದಿಸಿದನು. ಆರನೆಯ ದಿನ. ದೇವರು ಆಯಾ ಜಾತಿಯ ಜೀವಜಂತುಗಳನ್ನು, ಪಶುಗಳನ್ನು, ಹರಿದಾಡುವ ಕ್ರಿಮಿಗಳನ್ನು ಮತ್ತು ಭೂಮೃಗಗಳನ್ನು ಭೂಮಿಯು ಬರಮಾಡಲಿ ಎಂದು ಹೇಳಿದನು, ಅದು ಹಾಗೆಯೇ ಆಯಿತು. ನಂತರ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಆಕಾಶದಲ್ಲಿರುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಇಡೀ ಭೂಮಿಯ ಮೇಲೆಯೂ ಆಳಲಿ ಎಂದು ಹೇಳಿದನು. ದೇವರು ತನ್ನ ಸ್ವರೂಪದಲ್ಲಿ ಮನುಷ್ಯನನ್ನು ಸೃಷ್ಟಿಸಿದನು, ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿಸಿದನು. ದೇವರು ಅವರನ್ನು ಆಶೀರ್ವದಿಸಿ, ಸಂತಾನ ಹೊಂದಿ ಹೆಚ್ಚಿರಿ, ಭೂಮಿಯನ್ನು ತುಂಬಿಕೊಳ್ಳಿರಿ ಮತ್ತು ಅದನ್ನು ನಿಮ್ಮ ಅಧೀನಕ್ಕೆ ತೆಗೆದುಕೊಳ್ಳಿರಿ, ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಆಕಾಶದಲ್ಲಿರುವ ಪಕ್ಷಿಗಳ ಮೇಲೆಯೂ ಭೂಮಿಯ ಮೇಲೆ ಚಲಿಸುವ ಎಲ್ಲಾ ಜೀವಿಗಳ ಮೇಲೆಯೂ ಆಳಿರಿ ಎಂದು ಹೇಳಿದನು.